ಸತ್ತೋದವನ್ ಮನೆಗೆ ನ್ಯಾಯ ಬೇಡವಾ? ಅಪೀಲ್ 13ನೇ ವರ್ಷ, ಅಲ್ಲಿಗೆ 12-14 ವರ್ಷ ಆಗೋಯ್ತು ಸತ್ತೋದವ್ರ ಮನೆಗೆ. ಯಾವಾಗ ನೀವು ನ್ಯಾಯ ಕೊಡೋದು? ಬರೀ ನಿಮಗ್ ಮಾತ್ರ ಕಷ್ಟ ಇದೆ, ಸತ್ತೋದ್ರ ಮನೆ ಕಷ್ಟ ಇಲ್ವಾ?
Brother, own brother is.
ಅಂತ ಕತೆಗಳೆಲ್ಲ ಕೇಳಲ್ಲ. ಮೊದ್ಲು ಕೊಟ್ಟಾಯ್ತು, ಅವ್ನ್ ಮೋಸ ಮಾಡಾಯ್ತು. ಇನ್ನೊಬ್ರು ಶೂರಿಟಿ ಕರ್ಕೊಂಬನ್ನಿ, ಇವತ್ತೇ ಕೊಡ್ತೀನಿ ಅಂದ್ರೆ ಮಧ್ಯಾಹ್ನ ಇಟ್ಕೋತೀನಿ, ಇಲ್ದೇ ನಾಳೆ.
ಅಲ್ಲ, ಅವ್ರ ಅಣ್ಣ ಇದ್ದಾರೆ ಒಬ್ರು.
ಅವ್ರ ಅಣ್ಣನಾರು ಇದ್ರು ಅಷ್ಟೇ, ತಮ್ಮ ಆದ್ರೂ ಅಷ್ಟೇ. ಅಂತ ಅಯೋಗ್ಯನ್ ಯಾಕೆ ಮಾಡಿದ್ರು? ಒಬ್ಬನ ಸಾಯಿಸಿದಾರೆ, ಅವ್ರಿಗೆ ಬುದ್ಧಿ ಬೇಡವಾ?
Like some surety.
Mister Aradhya, please have some sense. ಇಲ್ಲಾಂದ್ರೆ ಐಎ ವಜಾ ಮಾಡ್ತೀನಿ. You argue on merits. ಅವರು ಓಡೋಗಿದ್ದಾರೆ. 2015ನೇ ಇಸ್ವಿದು revision petition. It is 9 years in this court.
My lordship, I may.
No, please. 9 years in this court. What is there to be reviewed? Please tell me. Two courts have held you only question of sentence.
Please.
ನಿಮ್ಮ ಅಕ್ಯೂಸ್ಟು ಆಕ್ಸಿಡೆಂಟ್ ಕೂಡ ಡಿನೈ ಮಾಡ್ತಾನೆ 313 ಸ್ಟೇಟ್ಮೆಂಟ್ ಅಲ್ಲಿ. ಇಂಥವನಿಗೆ ನಾವೇನ್ ಕೊಡೋಕ್ಕಾಗತ್ತೆ? ಒಬ್ರು ಸತ್ತು ಹೋಗಿದ್ದಾರೆ, ಜವಾಬ್ದಾರಿ ಇಲ್ಲ, ಆಕ್ಸಿಡೆಂಟೇ ನಡೆದಿಲ್ಲ, ನಂಗೇನು ಗೊತ್ತಿಲ್ಲ ಅಂತನ್ನೋರ್ಗೇನ್ ನಾವು ಕೊಡೋದು?
Earlier counsel who has represented.
ಅದೆಲ್ಲ ಆಯ್ತು ಇವ್ರೆ, ಅವ್ರು ಸತ್ತೋದ್ರು, ಅವ್ರೇನೋ ಮಾಡಿದ್ರು, ಇಲ್ಲ ಅಂತ ಹೇಳಿದ್ರು, ಇನ್ಯಾರೋ ಕೇಳಿದ್ರು, ವಕಾಲತ್ ಹಾಕ್ಬೇಕು ಅಂತ ಹೇಳಿದ್ರು, ಹಳೆ ಕತೆ ಹೇಳಿ ಉಪಯೋಗ ಇಲ್ಲ.
Please.
ಇವಾಗ ಅವ್ರಿಗೆ ನಾಳೆ ದಿನ ಇನ್ನೊಬ್ಬರನ್ನ ಶೂರಿಟಿನ ಸಾಲ್ವೆಂಟ್ ಅಂತ ಬರಿಬೇಕು ಅಂತಿದ್ದೆ, ಬಿಟ್ಟಿದ್ದೀನಿ. ಯಾಕೆಂದ್ರೆ ಸಾಲ್ವೆನ್ಸಿ ಸರ್ಟಿಫಿಕೇಟ್ ಅಂತಂದ್ರೆ ತಿರ್ಗಾ ಇನ್ನೊಂದಷ್ಟು ಖರ್ಚಾಗುತ್ತೆ ನಿಮ್ಗೆ ಅಂತ.
That's why I'm.
That's why I am also not writing solvent. ಇಲ್ದೇ ಸಾಲ್ವೆನ್ಸಿ ಸರ್ಟಿಫಿಕೇಟ್ ತೊಗೊಂಬ ಅಂತ ತಹಶೀಲ್ದಾರ್ ಆಫೀಸಿಗೆ ಕಳಿಸ್ಬೇಕು. ಇನ್ನು 10 ದಿನ ಆಗುತ್ತೆ ಅದಕ್ಕೆ. ಸುಮ್ಮನೆ ಬಿಡ್ಬೇಕು ಅದೆಲ್ಲ. ನಾನು ಕೋರ್ಟಿಸ್ ಇದೇನು ಹೊಸದಾಗಿ ಮಾಡ್ತಿದೀವಿ ನಾವು?
ಇಲ್ಲ.
ಮತ್ತೆ
Agree.
ತಗೊಂಬಂದ್ ಕೊಡಿ.
Afternoon, my.
ಹಾ, ಕೊಡಿ, ಮಧ್ಯಾಹ್ನ ಕೊಡಿ, ನಮ್ದೇನ್ ಅಭ್ಯಂತರ ಇಲ್ಲ. ಕೊಟ್ಟರೆ ರಿಲೀಸ್ ಆರ್ಡರ್ ಬರಿತೀನಿ.
Please.
Release this matter tomorrow.
Like.
ಅಮ್ಮ, ಕ್ರಿಮಿನಲ್ ಕೇಸು, ಅದರಲ್ಲಿ ಮೆಮೊರಾಂಡಮ್ ಆಫ್ ಫ್ಯಾಕ್ಟ್ಸ್ ಹಾಕಿದ್ರು ನಡೆಯುತ್ತೆ. ನೀವು ಅದನ್ನ ಮನ್ಸಿನಲ್ಲಿ ತಿಳ್ಕೊಂಬಿಡಿ. ಅವನು ಕಸ್ಟಡಿಲಿ ಇದ್ದಾನೆ. ಅಲ್ಲಿ ಇವ್ರು ಹೋಗ್ಬಿಟ್ಟು ಜೈಲಲ್ಲಿ ಅವನ ಹತ್ರ ಅಫಿಡವಿಟ್ ಮಾಡಿಸ್ಕೊಂಡ್ಬರ್ಬೇಕು ಅಂದ್ರೆ ಎಲ್ಲಾಗುತ್ತೆ? ಒಬ್ರು ನೋಟ್ರಿನ ಇಟ್ಕೊಂಡು ಹೋಗ್ಬೇಕು. ಅರ್ಥ ಆಯ್ತಲ್ಲ? ಎಲ್ಲ ಬಿಡಿ. ಆದಷ್ಟು ಮಟ್ಟಿಗೆ ಎಲ್ಲೆಲ್ಲಿ ಈ ತರ ತೊಂದರೆಗಳಿರುತ್ತೆ ಅಲ್ಲಿ ನಾವು ಅವ್ರ ಪರವಾಗಿರೋಣ. ಆದ್ರೆ ಅವ್ರು ಮಾಡಿದ ಕುಕೃತ್ಯಕ್ಕೆ ನಾವೆಲ್ಲ ಏನ್ ಮಾಡೋಕ್ಕಾಗಲ್ಲ. ಗೊತ್ತಾಯ್ತಲ್ಲ? Criminal rules of practice allows the advocate to file a memo of appearance and memo of facts. ಯಾಕೆಂದ್ರೆ ಅವ್ನು ಕಸ್ಟಡಿಲಿ ಇರ್ತಾನೆ, ಅಫಿಡವಿಟ್ ಎಲ್ಲ ಕಷ್ಟ ಆಗುತ್ತೆ. ಯಾಕೆ ಓಡೋದ ಅಂತಂದ್ರೆ ಓಡೋದ ಅದಕ್ಕೋಸ್ಕರನೇ 25,000 ರೂಪಾಯಿ ಕಕ್ತಾ ಇದ್ದಾನೆ ಈಗ. ಗೊತ್ತಾಯ್ತಲ್ಲ? ಇದು ನಮ್ಮವ್ರದ್ದು ತಪ್ಪಿದೆ. 15ನೇ ಇಸ್ವಿಯಿಂದ ಇಲ್ಲಿ ತನಕ ಹೀರಿಂಗ್ ಆಗ್ತಾನೆ ಇಟ್ಟಿದ್ದು ನಮ್ಮ ತಪ್ಪು. What is there to be decided? ಒಬ್ರು ಸತ್ತೋಗಿದ್ದಾರೆ, ಅವನು ಆಕ್ಸಿಡೆಂಟ್ ಡಿನೇ ಮಾಡ್ತಾನೆ. Question of sentence. Let us hear and dispose of on merits. You understand that?
Please, ma'am.
Get ready.
Please.
Get ready to argue the matter. ನೋಡಿ, ಬೆಳಗ್ಗೆ ಹೊತ್ತು 12 ಜನ ಪಾಪ ಮೆಮೊ ಕೊಡಕ್ ಬರ್ತಾರೆ. ನಾವು ತಯಾರಾಗಿದ್ದೀವಿ, ನಮ್ ತಗೊಳ್ಳಿ ಸರ್ ಅಂತ. ನಾವು ಇಲ್ಲ, ಕ್ಯೂನಲ್ಲಿ ಬನ್ನಿ ಅಂತ ಹೇಳ್ತಾ ಇದೀವಿ. ಹಂಗ ಹೇಳ್ದೇ ಇದ್ರೆ ಇದು ಯಾವುದು ವರ್ಕೌಟ್ ಆಗೋದಿಲ್ಲ. For the simple reason, those are interested in putting off the matter ಅವ್ರು ಹಿಂದಿಂದೆ ಸರ್ಕೋತಾ ಇದ್ದಾರೆ.
Prosecuting the case.
ಹಿಂದಿಂದೆ ಸರ್ಕೋತಾ ಇದ್ದಾರೆ because they're enjoying the stay. ಅವ್ರು ಬಂದು ನೋಡಿ, 17 ಇಂದ ಅಡ್ಮಿಷನ್ಗೆ ಪೋಸ್ಟ್ ಆಗಿಲ್ಲ, 6 ಮಂತ್ಸ್ ಕೆಳಗಡೆ ಬಂತು ಅಂತ. We are having the urgency for 24. What should happen to a person who is staying there? ಬಂದಿದೆ ಅಲ್ಲ 25,000 by of D ಅಂತ ಬಂದಿದೆ ಅಮ್ಮ. ಯಾಕೆ ಎಲ್ಲ ಬಂದಿದೆ, ನಮ್ಗೆ ಗೊತ್ತಿದೆ. ನಾನು ಆರ್ಡರ್ ಬರ್ದಿರ್ತೀನಿ ಬಿಡಿ, don't worry. So ಇವೆಲ್ಲ ಹಿಂದೆ ಸರ್ಕೊಳ್ಳೋ ಪ್ರಶ್ನೆ ಇಲ್ಲ. ಏನಿದು ತೀರ್ಮಾನ ಆಗ್ಬೇಕು. 15ನೇ ಇಸ್ವಿಯಿಂದ ನೀವು ಇಲ್ಲಿ ತನಕ ಕೇಸ್ ಇಟ್ಟಿದ್ದೀರಿ ಅಂದ್ರೆ ಸತ್ತೋದವನ್ ಮನೆಗೆ ನ್ಯಾಯ ಬೇಡವಾ? ಅಪೀಲ್ 13ನೇ ವರ್ಷ, ಅಲ್ಲಿಗೆ 12-14 ವರ್ಷ ಆಗೋಯ್ತು ಸತ್ತೋದವ್ರ ಮನೆಗೆ. ಯಾವಾಗ ನೀವು ನ್ಯಾಯ ಕೊಡೋದು? ಬರೀ ನಿಮಗ್ ಮಾತ್ರ ಕಷ್ಟ ಇದೆ, ಸತ್ತೋದ್ರ ಮನೆ ಕಷ್ಟ ಇಲ್ವಾ? Court is strict because warrant ಕೊಟ್ಟು ಒಳಗಡೆ ಬಂದಿದ್ದವ್ರಿಗೆ ಪಾಠ. ಈಗ ಅವ್ರು ಇನ್ನೊಬ್ರು ಹೇಳಿದ್ರು ನೋಡವ್ರು, ಅದೇ ತರನೇ 2017 ಇಂದ ಟಕಾಯಿಸ್ತಾ ಇದ್ದಾನೆ ಅವ್ನು ಕೋರ್ಟ್ಗೆ ಬರ್ದಲ್ಲೇ. ನೆನ್ನೆ ಹೇಳಿದ್ರು ನಾಳೆ ಬೆಳಗ್ಗೆ ಕೋರ್ಟ್ನಲ್ಲಿ ಇರ್ತಾರೆ ಅಂತ. They are enjoying the suspension ಅಷ್ಟೇ. ಸೆಂಟೆನ್ಸ್ ಸಸ್ಪೆಂಡ್ ಆಯ್ತು, ಆಮೇಲೆ ಅವ್ನು ಯಾರೋ ನೀವ್ ಯಾರೋ, ತಿರ್ಗಾ ಫೋನ್ ಮಾಡಿ ನಿಮ್ ಫೋನೇ ತೆಗಿಯಲ್ಲ ಅವ್ರು. ಹೇಳಿದ್ರು ಅದೇನೆ, ಫೋನ್ ಮಾಡ್ರೆ ಫೋನ್ ತೆಗಿತಿಲ್ಲ ಸ್ವಾಮಿ. ಅಲ್ಲಿಗೆ ಎಂತ ದುರಹಂಕಾರ ಇರ್ಬೇಕು ಅವ್ನಿಗೆ. ಈಗ NBW ಕೊಟ್ಟಿದ್ದೀವಲ್ಲ, ಎಲ್ಲ ಫೋನು ತಾನಾಗೇ ಸರಿ ಹೋಗುತ್ತೆ. ಇಲ್ಲಿ ಬರ್ತಾರೆ, 2 ದಿನ ಒಳಗಡೆ ಇರ್ತಾರೆ, ಆವಾಗ ನೋಡಿ ಅರ್ಜೆನ್ಸಿ ಬರುತ್ತೆ. ಇನ್ನೂ ಒಂದು ಮ್ಯಾಟ್ರ್ ಇದೆ. ಪಾಪ ಅವ್ರ ಶ್ರೀಮತಿ ಅವ್ರು ನಿನ್ನೆ ಬಂದು ನಿಂತ್ಕೊಂಡು ಅಳ್ತಾ ಇದ್ರು. ಹಿಂಗೆ ಆಗೋಗಿದೆ. ಅವ್ರ ಶ್ರೀಮತಿ ಅವ್ರು ಬಂದು ಇಲ್ಲಿ ಅಳ್ತಾ ಇದ್ರು, ಗಂಡ ಜೈಲಲ್ಲಿ ಇದ್ದಾರೆ. ಹೇಳ್ಬೇಕಾಗಿತ್ತು ಮೊದ್ಲು. ಅದು ರಿವಿಷನ್ಗೆ ಬಂದ್ಮೇಲೆ 8-8 ವರ್ಷ, 9-9 ವರ್ಷ ಆದ್ಮೇಲೆ ನೀವು ಈ ತರ ಮಾಡಿದ್ರೆ ಹೇಗಾಗುತ್ತೆ? You get ready, get ready and you can be rest assured matter will be disposed of next week on merits.
Please.
No question of wasting time. ಹಿಂದೆ ಕಲಬುರಗಿಲಿ ಇರುವಾಗ ನಾನು ಫೈನ್ ನ ಮಾಡ್ಲಿಲ್ಲ, ಫೈನ್ ನ ಸಸ್ಪೆಂಡ್ ಮಾಡ್ಲಿಲ್ಲ. The matter was taken up to the High Court and ಅಲ್ಲೂ ಆಗ್ಲಿಲ್ಲ, ಸರಿ ಅಲ್ಲಿ ಕಟ್ಬಿಟ್ರು.
Yes.
ಸುಪ್ರೀಂ ಕೋರ್ಟ್ನವ್ರು ಹೇಳಿದಾರೆ ನೋಡಿ, recently in 2022 or 2021 there is a judgment.
Yes.
After lapse of 10 years that I pass the order in Kalaburagi, Supreme Court has said that fine amount cannot be suspended. What is to be suspended is only the period of imprisonment.
I'm only requesting this, my lord.
No, ಅದನ್ನ ಮಾಡ್ತಾರೆ ಅಂದ್ರೆ ನಾನು ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಇಲ್ದರೆ no question of suspension of sentence.
Once he comes out, my lord, he will be in a position to deposit.
4 weeks ಅವೆಲ್ಲ ಏನಿಲ್ಲ, ಏನ್ ಮಾಡಕ್ ಬರಲ್ಲ, ಅದು ಕೊಟ್ಬೇಕು ಅವರು. ಏನ್ ಕೆಲಸ ಮಾಡ್ತಾರೆ ನಿಮ್ಮವರು?
He is a businessman, my lord.
ಏನ್ ಬಿಸ್ನೆಸ್ ಹೇಳಿ?
Licensing, my lord, companies activities ಅನ್ನ ಲೈಸನಿಂಗ್ ಆಫೀಸರ್ ಅಂತ ಮಾಡಿ.
ಸರಿ, ಮತ್ತೆ ಚೆನ್ನಾಗಿರ್ತಾರೆ, ಅದೆಲ್ಲ ಏನ್ ತೊಂದರೆ ಇಲ್ಲ.
ಈಗ ಏನಿಲ್ಲ ಸ್ವಾಮಿ ಅದಕ್ಕೆ.
ಇಲ್ಲ ಅಂತಂದ್ರೆ ಇಂಥ ಅಲ್ಕ ಕೆಲಸ ಎಲ್ಲ ಮಾಡ್ರಿ, ಇನ್ನೇನ್ ಆಗ್ತಾರ್ರಿ ನೀವು? ಸರಿ, What are the predicate offence?
Lords, Section 420 and, my lord, 465 of IPC.
What are the amount actually according to the prosecution that the proceeds of that crime?
The 41 lakhs, my lord, is ordered in that crime, my lord.
ಹಾ, ಮತ್ತೆ?
41 lakhs is ordered as fine and compensation in that case.
41 lakhs. ಹಾ, ಅದ್ರಲ್ಲಿ ಅದನ್ನ PC Act ಒಳಗಡೆ ಕನ್ವಿಕ್ಷನ್ ಆಗಿದೆಯಲ್ಲ ಮತ್ತೆ?
In that, ಹಾ, ಅದ್ರಲ್ಲಿ ಆಗಿದೆ sir, under the IPC, my lord.
Yes, it's okay, I have seen that.
Yes.
Yes, ಕಟ್ಲಿ.
Yes, yes, Lords.
Otherwise no. Heard. Learned HCGP. ಅದಕ್ಕೆ PML ಯಾರು? Who ಇದೆ?
Madhukar Deshpande or any.
Madhukar Deshpande, Shri Madhukar Deshpande accepts the notice for the enforcement director.
Yes. Please. Yes.
Respondent with the enforcement directorate. First, next para. Heard on IA 1 of 2024.
Please.
First. Same is filed seeking suspension of the sentence passed in special case number 132 of 2015 on the file of special judge and special judge CCH 82, 82 na 40, 82.
Yes. 82, my lord, In charge 82 ಆಗಿದೆ.
ಆಯ್ತಾ? Whatever it is, CCH 82 dated 6th of April 2024.
Please.
First ಏನಂತ ಬಂತು? In so and so whereby accused revision petition, accused appellant has been convicted for the offences punishable under section 4 of the Prevention of Money Laundering Act, 3 and 4 of the
Please.
Prevention of Money Laundering Act, and ordered to pay a fine of rupees 5 lakhs and ordered to undergo rigorous imprisonment for a period of 5 years with a default sentence of simple imprisonment for 2 years. First, next para. Since the appellant is having the right to file an appeal, comma, and appeal needs to be considered on merits, comma, IA 1 of 2024 is allowed on the following conditions. First, next para. Appellant shall pay the entire fine amount of rupees 5 lakhs within a period of 4 weeks from today.
6 weeks.
6 weeks from today. Fine ಕೊಡೋ ತನಕ ರಿಲೀಸ್ ಇಲ್ಲ, ಅದನ್ನ ಬರಿತೀನಿ.
ಆಯ್ತು.
ಅವಾಗ 4 ಅಂತೀರಾ 2 ಅಂತೀರಾ ನೋಡಿ, ನಿಮಗ್ ಬಿಟ್ಟಿದ್ದು.
6 weeks.
All right, 6 ವೀಕ್ಸೇ ಬರ್ದಿರ್ತೀನಿ.
Before that only will try to do.
ಮತ್ತೆ ಅದಕ್ಕೆ ನೀವು ಹೇಳ್ಬೇಕು ಅಲ್ಲಿ ತನಕ ಕೊಡಲ್ಲ ಅಂತ. ಎರಡು, appellant shall execute a bond in a sum of rupees 2 lakhs with 2 sureties to the satisfaction of the trial judge in a ಆಯ್ತಾ, 2 lakhs with 2 sureties for to the satisfaction of the for his appearance before this court or before the trial court as and when directed. Next para. 436 ಅದೇನು ಕನ್ವಿಕ್ಷನ್ ಆಯ್ತಲ್ಲ ಬಿಡಿ. Next, It is made clear that after the deposit of the fine amount, comma, release order shall be issued by the trial judge.
Please.
Full stop. Next para. Next, call for trial court records. Full stop. Matter requires reconsideration. ಅಲ್ಲಿ ಹಿಂಗ್ ಬರೀರಿ. ಅದಾದ್ಮೇಲೆ matter requires reconsideration, hence admit, call for trial court records.
Please.
Yes.
Deeply obliged.
Connected.